ಉತ್ತಮ ಆತ್ಮನಾ ಖ್ಯಾತಾಃ ಪಿತುಃ ಖ್ಯಾತಾಶ್ಚ ಮಧ್ಯಮಾಃ ಮಾತುಲೇನಾಧಮಾಃ ಖ್ಯಾತಾಃ ಶ್ವಶುರೇಣಾಧಮಾಧಮಾಃ.
ಈ ಶ್ಲೋಕದಲ್ಲಿ ಸಮಾಜದಲ್ಲಿ ವ್ಯಕ್ತಿಯ ಗೌರವ, ಖ್ಯಾತಿಯ ಮೂಲವನ್ನು ಹೋಲಿಸಲಾಗಿದೆ. ಒಂದು. ಉತ್ತಮರು ಅಂದರೆ ಶ್ರೇಷ್ಠರು. ತಮ್ಮದೇ ಶ್ರೇಷ್ಠ ಕಾರ್ಯ, ಗುಣ, ಶೀಲ, ವಿದ್ಯೆ, ಸಾಮರ್ಥ್ಯಗಳಿಂದ ಖ್ಯಾತರಾಗುವವರು. ಉದಾಹರಣೆ, ಸಾಧಕರು, ಕವಿಗಳು, ವಿಜ್ಞಾನಿಗಳು, ಮಹನೀಯರು. ಎರಡು. ಮಧ್ಯಮರು ಅಂದರೆ ತಮ್ಮ ತಂದೆಯ ಪ್ರತಿಷ್ಠೆಯಿಂದ ಮಾತ್ರ ಜನರಿಗೆ ಪರಿಚಿತರಾಗುವವರು. ಉದಾಹರಣೆ, ಅವನು ಅಂತಹ ಮಹಾನ್ ವ್ಯಕ್ತಿಯ ಮಗ ಎಂಬ ಹೆಸರಿನಿಂದ ಖ್ಯಾತಿ ಹೊಂದುವವರು. ಮೂರು. ಅಧಮರು ಅಂದರೆ ತಮ್ಮ ತಾಯಿಯ ಸಹೋದರ ಅಂದರೆ ಮಾವ ಮುಖಾಂತರ ಪ್ರಸಿದ್ಧರಾಗುವವರು. ಉದಾಹರಣೆ ಅಂದರೆ ತಮ್ಮಲ್ಲೇನೂ ಸಾಧನೆ ಇಲ್ಲ, ಹೊರಗಿನ ಸಂಬಂಧಿಗಳ ಹೆಸರಿನ ಮೇಲೆ ಬದುಕುವವರು. ನಾಲ್ಕು. ಅಧಮಾಧಮರು ಅಂದರೆ ಅತ್ಯಂತ ಹೀನರು. ಅತ್ತೆ ಮಾವಂದಿರ ಅಂದರೆ ಶ್ವಶುರ ಮುಖಲ ಮುಖಾಂತರ ಮಾತ್ರ ಖ್ಯಾತರಾಗುವವರು. ಉದಾಹರಣೆ ಅಂದರೆ ತಮ್ಮ ಸಾಮರ್ಥ್ಯ, ಸ್ವಂತಿಕೆ ಯಾವುದೂ ಇಲ್ಲ, ಸಂಪೂರ್ಣವಾಗಿ ಇತರರ ಹೆಸರಿನ ನೆರಳಿನಲ್ಲಿರುವವರು.
ಸರ್ವೇ ಜನಾಃ ಸುಖಿನೋ ಭವಂತು. ಧನ್ಯವಾದಗಳು.